KV Subbanna ಆಪ್ತ ರಂಗಮಂದಿರಕ್ಕೆ ಬರೋದಕ್ಕೆ ಬಹಳ ಈಸಿ. ಹೇಗೆ ಅಂದ್ರೆ ನೋಡಿ, ಇಲ್ಲಿ ಕದ್ರೇನಹಳ್ಳಿ ಕ್ರಾಸ್ ಇದು. ಇದು ಬನಶಂಕರಿಗೆ ಬಹಳ ಹತ್ತಿರ. ಮೆಟ್ರೋ ಇಂದ ಇಳಿದ್ರೆ ಒಂದೇ ಸ್ಟಾಪ್ ಅಲ್ಲಿ ಕದ್ರೇನಹಳ್ಳಿ ಕ್ರಾಸಿಗೆ ಬರ್ತೀವಿ. ಅಲ್ಲಿಂದ ಬಲಗಡೆ ತಿರ್ಕೊಂಡು ಸೀದಾ ಬಂದ್ರೆ ಅಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವ್ರದ್ದು ವಸುಧಾ ಭವನ ಅಂತ ಇದೆ. ಆದ್ರೆ ಎದುರುಗಡೆ ಎಕ್ಸಾಕ್ಟ್ ಅಪೋಸಿಟ್ 7th cross. ನೋಡಿ, ಹಿಂಗೆ ಬಲಗಡೆಗೆ ಬಂದ್ರೆ, ಸೀದಾ ಬಂದ್ರೆ ನೋಡಿ, ಇಲ್ಲಿ 7ನೇ ಲೇನಲ್ಲಿ ಹತ್ರ 151 ಡೋರ್ ನಂಬರ್. ಮನೆ ಕೆಳಗಡೆ ಇದೆ, ಮೇಲ್ಗಡೆ KV Subbanna ಆಪ್ತ ರಂಗಮಂದಿರ ಇದೆ. ಇದು ಮೊದಲ ಬಾರಿಗೆ ಒಂದು ರಂಗಸ್ಥಳವನ್ನು, ಒಂದು ರಂಗಮಂದಿರವನ್ನ ಒಂದು ಮನೆ ಮೇಲ್ಗಡೆ ಮಾಡುವ ಒಂದು ವಿನ್ಯಾಸಗೊಳಿಸಲಾಗಿದೆ. ನೋಡಿ, ಹೀಗೆ ಒಳಗಡೆ ಬಂದ್ರೆ ಇಲ್ಲಿ ಇಷ್ಟು ಜಾಗ ಇದೆ. ಇಲ್ಲಿ ಸಾಹಿತ್ಯ ದರ್ಶನ, ಮತ್ತೆ ಕಲಾಪದ, ಆಮೇಲೆ ಮಕ್ಕಳ ಸಂಸ್ಕೃತಿ ಶಿಬಿರ, ಸಿನಿಮಾಗಳ ವೀಕ್ಷಣೆ ಮತ್ತು ಅನುಸಂಧಾನ, ಶಾರ್ಟ್ ಫಿಲಮ್ಸ್ನ ಹೀಗೆ ಹಲವಾರು ರೀತಿಯ ಕಾರ್ಯಕ್ರಮಗಳನ್ನ ಇಲ್ಲಿ ಆಯೋಜನೆ ಮಾಡಲಾಗಿದೆ. ಇದು ಒಂದು ಮಲ್ಟಿಪರ್ಪಸ್ ಹಾಲ್. ಇದನ್ನ ಹೇಗ್ ಬೇಕಾದ್ರೂ ನಾವು ವಿನ್ಯಾಸಗೊಳಿಸಬಹುದಾಗಿದೆ. ಒಂದು ಯೋಗ ಕ್ಲಾಸ್ ಮಾಡ್ಬೋದು, ಇಲ್ಲಿ ಧ್ಯಾನ ಮಂದಿರ ಮಾಡ್ಬೋದು, ಉಪನ್ಯಾಸಗಳನ್ನ ಮಾಡಬಹುದು, ಮತ್ತೆ ಮಕ್ಕಳಿಗೆ ಎಜುಕೇಶನ್ ಥ್ರೂ ಥಿಯೇಟರ್ ಅಂತ ಮಾಡ್ತೀವಿ. ಬಹಳ ಮುಖ್ಯವಾಗಿ ಇಲ್ಲಿ ತಾಲೀಮು ನಡೆಯುತ್ತೆ. ನಿರಂತರವಾಗಿ ಬೆಂಗಳೂರಿನ ಪ್ರತಿಷ್ಠಿತ ಎಲ್ಲಾ ರಂಗ ತಂಡಗಳು ಇಲ್ಲಿ ಬಂದು ಅಭ್ಯಾಸ ಮಾಡೋದಿಕ್ಕೆ ಇದೊಂದು ಸುಸಜ್ಜಿತವಾದ ರಂಗಸ್ಥಳ ಆಗಿದೆ. Lights on. ನೋಡಿ, KV Subbanna ಆಪ್ತ ರಂಗಮಂದಿರ ಸುಮಾರು 26 ಅಡಿಗೆ 24 ಅಡಿಗಳಷ್ಟು ವಿಸ್ತೀರ್ಣ ಇದೆ. ಬಹಳ ಪುಟಾಣಿಯಾದ ಒಂದು ಆಪ್ತ ರಂಗಮಂದಿರ. ಇದನ್ನು ನಾವು ಸುಸಜ್ಜಿತವಾಗಿ ಒಂದು ಸಿನಿಮಾ ನೋಡೋದಕ್ಕೆ ಉಪಯೋಗಿಸಬಹುದು. ನೋಡಿ, ಅಲ್ಲಿ ಪ್ರೊಜೆಕ್ಟರ್ ಇದೆ, ಇಲ್ಲಿ ಸ್ಕ್ರೀನ್ ಇದೆ. ಈ ಸ್ಕ್ರೀನು ಅದು ಆನ್ ಮಾಡಿ ತೋರಿಸಿ. ನೋಡಿ, ಈ ಹಾಲ್, ಈ KV Subbanna ಆಪ್ತ ರಂಗಮಂದಿರವನ್ನ ನಾನಾ ರೀತಿಯಲ್ಲಿ ಬಳಕೆ ಮಾಡಬಹುದು. ಒಂದು ಸಿನಿಮಾ ನೋಡೋದಕ್ಕೆ ಉಪಯೋಗಿಸಬಹುದು, ಮತ್ತೆ ಸಾಹಿತ್ಯ ದರ್ಶನ ಅಂತ ಉಪನ್ಯಾಸ ಮಾಲಿಕೆಗಳನ್ನ ಮಾಡಿದ್ವಿ. ಸಾಹಿತ್ಯಕ್ಕೆ ಸಂಬಂಧಪಟ್ಟಂತದ್ದನ್ನ ಇಲ್ಲಿ ಕಾರ್ಯಕ್ರಮಗಳನ್ನ ಮಾಡಬಹುದು. ಕಾಫಿ ಕೂಟ ಅಂತ ಕೆಲವು ಇಂಪಾರ್ಟೆಂಟ್ ಪರ್ಸನ್ಸ್ ನ ಇನ್ವೈಟ್ ಮಾಡಿ ಅವ್ರ ಜೊತೆ ಒಂದು ಸಂವಾದ ಮಾಡುವಂತದ್ದು, ಈ ತರದ್ದು ಕೆಲವು ಕಾರ್ಯಕ್ರಮಗಳನ್ನ ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಹಾಗೆ ಇಲ್ಲಿ ಮಕ್ಕಳ ಸಂಸ್ಕೃತಿ ಶಿಬಿರ, ನಮ್ಮ ಮಕ್ಕಳ ಭಾಷೆ, ಆಚಾರ ವಿಚಾರಗಳು, ನಮ್ಮ ಕನ್ನಡ ಭಾಷೆ ಆಚಾರ ವಿಚಾರಗಳನ್ನ ಮಕ್ಕಳಿಗೆ ತಿಳಿವಳಿಕೆ ಕೊಡುವಂತ ಒಂದು ಕಾರ್ಯಕ್ರಮ ಇದು ನಾವು ವರ್ಷದ ಕೊನೆಯಲ್ಲಿ ಮಾಡ್ತೀವಿ. ಇದನ್ನೆಲ್ಲ ಕ್ಲಿಯರ್ ಮಾಡ್ಬಿಟ್ಟು ಒಂದು ಹಾಲ್ ತರನು ಮಾಡ್ಕೋಬಹುದು. ಮಾಡ್ಕೊಂಡು ಇಲ್ಲಿ ವರ್ಕ್ಶಾಪ್ಸ್ ನಡೆಯುತ್ತೆ. ಸಿನಿಮಾಟೋಗ್ರಫಿ ವರ್ಕ್ಶಾಪ್ ನಡೆದಿದೆ, ಆಮೇಲೆ ಚಲನಚಿತ್ರದ ವರ್ಕ್ಶಾಪ್ಗಳು ನಡೆದಿದೆ, ಆಮೇಲೆ ನಾಟಕದ ವರ್ಕ್ಶಾಪ್ಸ್ ನಡೆದಿದೆ, ಮೇಕಪ್ ವರ್ಕ್ಶಾಪ್ ನಡೆದಿದೆ, ಲೈಟಿಂಗ್ ವರ್ಕ್ಶಾಪ್ ಆಗಿದೆ. ಹೀಗೆ ನಾನಾ ರೀತಿಯಲ್ಲಿ ಇದನ್ನ ಬಳಕೆ ಮಾಡಬಹುದಾಗಿದೆ. KV Subbanna ಆಪ್ತ ರಂಗಮಂದಿರದಲ್ಲಿ ನಾವು 15 ವರ್ಷಗಳಿಂದ ಚಿತ್ರವರ್ಷ ಮತ್ತೆ ಮಾಸದ ಸಿನಿಮಾ ಅಂತ ಹೇಳಿ ಪದ್ಮಶ್ರೀ ಗಿರೀಶ್ ಕಾಸರವಳ್ಳಿ ಅವರ ಮಾರ್ಗದರ್ಶನದಲ್ಲಿ ಸುಮಾರು ಸಿನಿಮಾಗಳನ್ನ, ಜಗತ್ತಿನ ಅತ್ಯುತ್ತಮ ಒಳ್ಳೆಯ ಸಿನಿಮಾಗಳನ್ನ ಇಲ್ಲಿ ತೋರಿಸೋದು, ಮತ್ತೆ ಅದರ ಬಗ್ಗೆ ಮಾತಾಡೋದು, ಅನುಸಂಧಾನ ಮಾಡೋದು, ಚರ್ಚೆ ಮಾಡೋದು, ಹೀಗೆ ಹಲವಾರು ಸಾವಿರಾರು ಸಿನಿಮಾಗಳನ್ನ ನಾವು ಇಲ್ಲಿ ಪ್ರದರ್ಶನ ಮಾಡಿ ಅಭ್ಯಾಸ ನಡೆಸ್ತಾ ಇದ್ದೀವಿ. KV Subbanna ಆಪ್ತ ರಂಗಮಂದಿರದಲ್ಲಿ ಇಲ್ಲಿ KV Subbanna ಆಪ್ತ ರಂಗಮಂದಿರದಲ್ಲಿ ಯುವ ಪ್ರತಿಭೆಗಳಿಗೆ ಬಹಳಷ್ಟು ಅವಕಾಶಗಳಿದೆ. ಕಿರುಚಿತ್ರಗಳನ್ನ ಮಾಡುವವರಿಗೆ ಇದೊಂದು ಒಳ್ಳೆಯ ವೇದಿಕೆ. ಇದು ಬಹಳ ಕಡಿಮೆ ಖರ್ಚಲ್ಲಿ ಒಂದು ಪ್ರದರ್ಶನ ಮಾಡಬಹುದಾಗಿದೆ. ಕಿರುಚಿತ್ರಗಳಿಗೆ ಇಲ್ಲಿ ತುಂಬಾ ಪ್ರಾಮುಖ್ಯತೆ ಇದೆ. ಅದನ್ನ ನೋಡುವುದು, ಅಧ್ಯಯನ ಮಾಡುವುದು, ಕಲಿಕೆಯ ಕ್ರಮಗಳನ್ನ ಇಲ್ಲಿ ಸುಲಭವಾಗಿ ಅಭ್ಯಾಸ ಮಾಡಬಹುದಾಗಿದೆ.